ಹುಡುಗಿಯನ್ನ ಚುಡಾಯಿಸುತ್ತಿ ಎಂದು ಆರೋಪ ಹೊರಿಸಿ ವ್ಯಕ್ತಿಯೋರ್ವನನ್ನ ಹಿಗ್ಗಾಮುಗ್ಗಾ ಥಳಿಸಿ ನಂತರ ಚುಡಾಯಿಸುವ ವ್ಯಕ್ತಿ ಬೇರೆಯವನು ಎಂದು ತಿಳಿದು ಬಂದ ಮೇಲೆ ಹಲ್ಲೆ ಮಾಡಿದವರು ಕ್ಷಮೆಯಾಚಿಸಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಜರುಗಿದೆ. ಮೂಲತಃ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದ ನಿವಾಸಿ ಶಂಭು ಪುಂಡ್ಲಿಕ್ ಕೋರಿ ಎನ್ನುವ ವ್ಯಕ್ತಿಗೆ ಕೆಲ ವ್ಯಕ್ತಿಗಳು ನಮ್ಮ ಮನೆಯ ಹುಡುಗಿಯನ್ನ ಚುಡಾಯಿಸುತ್ತಿ ಎಂದು ಆರೋಪ ಹೊರಿಸಿ ದೂರವಾಣಿ ಕರೆ ಮಾಡಿ ಜಮಖಂಡಿ ನಗರದ ಬಿಎಲ್ಡಿಇ ಕಾಲೇಜಿನ ಹಿಂಬದಿಯ ಭಾಗಕ್ಕೆ ಕರೆಯಿಸಿ ಮನಸೋ ಇಚ್ಛೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಎಂದು ಥಳಿಸಿಕೊಂಡಿರುವ ವ್ಯಕ್ತಿ ಆರೋಪವನ್ನು ಮಾಡಿದ್ದಾರೆ. ಸದ್ಯಕ್ಕೆ ವ್ಯಕ್ತಿಯನ್ನ ಥಳಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಥಳಿಸುವ ವೇಳೆ ಹಲ್ಲೆಗೊಳಗಾದ ವ್ಯಕ್ತಿ ತನ್ನ ತಪ್ಪಿಲ್ಲ ಎಂದು ಪರಿಪರಿಯಾಗಿ ಬೇಡಿಕೊಂಡರೂ ಕಬ್ಬಿಣದ ರಾಡ್ಗಳಿಂದ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಕಳೆದ ಸೆಪ್ಟೆಂಬರ್ ಏಳರಂದು ಸಂಜೆ ನಾಲ್ಕು ಗಂಟೆ ಸಂದರ್ಭದಲ್ಲಿ ಹಲ್ಲೆಗೊಳಗಾದ ವ್ಯಕ್ತಿಯೇ ಜಮಖಂಡಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಹಲ್ಲೆ ಮಾಡಿದವರ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಇದಾದ ಬಳಿಕ ಚುಡಾಯಿಸುತ್ತಿದ್ದ ವ್ಯಕ್ತಿ ಇವರಲ್ಲ ಎಂದು ಗೊತ್ತಾದ ಮೇಲೆ ಹಲ್ಲೆ ಮಾಡಿದವರು ಕ್ಷಮೆಯಾಚಿಸಿ ಪ್ರಕರಣ ಹಿಂತೆಗೆದುಕೊಳ್ಳುವಂತೆ ಒತ್ತಾಯಿಸುತ್ತಿದ್ದಾರೆ ಎಂದು ಹಲ್ಲೆಗೆ ಒಳಗಾದ ವ್ಯಕ್ತಿ ಶಂಭು ಕೋರಿ ಅವರು ಹೇಳಿಕೊಂಡಿದ್ದಾರೆ. ಇನ್ನು ಈ ಕುರಿತು ಅವರು ಮಾತನಾಡಿದ್ದು, ಘಟನೆಯ ವಿವರಣೆ ನೀಡಿದ್ದು ಹೀಗೆ.
ನನ್ನ ಹೆಸರು ಶಂಭು ಪುಂಡ್ಲಿ ಕೋರಿ ರೀ. ನಮ್ದು ಹುಲ್ಯಾಳ ಗ್ರಾಮ ರೀ. ಏಳನೇ ತಾರೀಕು ಏನೈತ್ರಿ, ನಾವು ಮಾಣಿಪುರಕ್ಕೆ ನನ್ನ ಹೆಂಡತಿ ನಾನು ಜಾತ್ರೆಗೆ ಹೋಗಿ ಬರಾತಿದ್ದೀವಿ ರೀ. ಬರೋ ಮುಂದೆ ಅವ್ರು ಏನ್ ಮಾಡ್ರಿ, ನರಸಿಂಹ ಅತ್ಯಾಪ್ನವ್ರ ಫೋನ್ ಹಚ್ಚಿದ್ರಿ ಒಂದು ಹುಡುಗಿನ ಕಾಡಿ ಅಂತ ಹೇಳಿ. ನಾನು ನಾ ಕಾಡಿಲ್ರಿ, ಎಲ್ಲಿ ಬರ್ಲಿ ಹೇಳತ್ತನ್ರಿ. ನಾನು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಹಿಂದ ಬಾ ಅಂತಂದ್ರಿ ಅವ್ರ. ಅಲ್ಲಿ ಹೋದ್ರಿ, ಹೋಗ್ಯಾನ ಒಟ್ಟ ನಾನು ಏನು ಮಾತಾಡ್ಸಿ ಕೊಡ್ಲಿಲ್ರಿ. ಅವ್ರ ಹುಡುಗಿ ಯಾರು ಅನ್ನೋದು ನಮಗೆ ಗೊತ್ತಿಲ್ರಿ. ಹಂಗ ಬಡಿದ ಒಂದ ಮಾಡ್ರಿ. ಆಮೇಲೆ ರೀ ಈ ಕಟ್ಟ ಒಬ್ಬ ಕಲ್ ತೊಗೊಂಡ್ರಿ, ಅದ್ರ ಹೋಗಿ ಕಲ್ ತೊಗೊಂಡ್ ಎದಿ ಮ್ಯಾಗ ಯಾಕೆ ಬಂದ್ರಿ, ಯಾಕೆ ಬರಾನ, ನಾ ಏನು ಮಾಡಿಲ್ಲ ತಪ್ಪ, ಯಾರು ಅನ್ನೋದು ಕರ್ಕೊಂಬರ್ರಿ ಕೇಳೋಣ ಅಂತ ಅನ್ನಕತ್ತೀನಿ. ನಾನು ಈ ಕಟ್ಟ ನಾ ಭಾಳ ಬಡಿಯಾನ, ನನಗ ಇದನ್ನ ಭಾಳ ಪೆಟ್ಟಾಗಣ ರೀ. ನಾ ಸರ್ಕಾರದ ದವಾಖಾನೆ ಹೋಗಿ ಎಮ್ ಎಲ್ ಸಿ ಮಾಡೀನಿ. ಆಮೇಲೆ ಅವರು ಸರ್ ಎಫ್ ಐ ಆರ್ ಮಾಡ್ಯಾರ ಈಗ. ಅದಕ್ಕೆ ಅವ್ರ ಮ್ಯಾಗ ಏನು ಕ್ರಮ ಕೈಗೊಳ್ತೀರಿ ನೀವ ಕಳ್ಕೊರಿ. ನನ್ನ ಜೀವದ ಮ್ಯಾಗ ಭಾಳ ಬೆದರಿಕೆ ಹಾಕತ್ತಾರೋ, ನೀವ ಏನು ಮಾಡ್ತೀರಿ ಮಾಡ್ರಿ ಸರ್.
ನೀವು ಎಲ್ಲಿ ಹೋಗಿದ್ರಿ?
ನಾವು ಮಾಣಿಪುರಕ್ಕೆ ಹೋಗಿದ್ದೀವಿ ರೀ.
ಯಾರ್ಯಾರು ಹೋಗಿದ್ರಿ?
ನಾನು ಹೆಂಡ್ತಿ ನಾವು ಹೋಗಿದ್ದೀವಿ ರೀ.
ಏನು ಏನಂತ ಫೋನ್ ಹಚ್ಚಿದ್ರಿ?
ಅವ್ರ ಒಂದು ಹುಡುಗಿನ ಕಾಡಿ ಬಾ ಅಂತ ಹೇಳಿ ಫೋನ್ ಹಚ್ಚಿದ್ರಿ ಅವ್ರು. ಈ ಕಟ್ ಅವತ್ತು ಪ್ರೂಫ್ ಅದಾವು ಎಲ್ಲ ಅದಾವ ಅಂತಂದ್ರಿ. ಮರ್ದಿವ್ಸ ಕೇಳೋಣ, ನೀ ಅಲ್ಲವ ಬ್ಯಾರೆದವ್ರು ಅದಾರ ಅವ್ರ, ನಮ್ ತಪ್ಪಾಗೈತಿ, ಕೇಸ್ ಉಲ್ಟಾ ತಗೋ ಅಂತಂದ್ರಿ. ಮತ್ತೆ ಅವರು ಮೋಟ್ರ್ ಬಿಚ್ಚು ಪಾಣ ಇರ್ತಾವ್ರಿ ದೊಡ್ಡ, ಅದ್ರಲ್ಲಿ ಮಾಡ್ಯಾರಿ.
ಎಷ್ಟು ಜನ ಇದ್ರು ಅವರು?
ಅವ್ರ ಐದ್ ಜನ ಇದ್ರಿ.
ಏನು ಹೆಸರು ಗೊತ್ತೈತೆ ಅವ್ರು?
ನರಸಿಂಹ ಅತ್ಯಾಪ್ನವ್ರಿ, ಮತ್ತು ಈಶ್ವರ ಅತ್ಯಾಪ್ನವ್ರಿ, ಮಲ್ಲಪ್ಪ ಅತ್ಯಾಪ್ನವ್ರಿ, ಬಸ್ಸು ಅತ್ಯಾಪ್ನವ್ರಿ,
ಅಲ್ಲಿ ನಿನಗೆ ಹಲ್ಲೆ ಮಾಡುವ ಹೊತ್ನಾಗ ಯಾರಾದರೂ ಇದ್ರು ಏನು ಮುಂದೆ ಜನ?
ಸಿರ್ಸೈಲ್ ಅತ್ಯಾಪ್ನವ್ರಿ. ಅಲ್ಲಿ ಬ್ಯಾರೆ ಮಂದಿ ಇತ್ರಿ, ಒಂದ್ ಏಳೆಂಟು ಮಂದಿ ಇದ್ರಿ. ಈ ಕಟ್ ಅವರ ಈ ಕಟ್ ಭಾಳ ಬಡ್ಯಾನ, ಈ ಕಟ್ ಅವರ ಬಿಡಿಸ್ ಕಿಸಿಂದ ಕಳ್ಸಿದ್ರಿ.
ನಿಮ್ಮ ಮುಂದೆ ಏನು ಮಾಡಿದ್ರು ಅಲ್ಲಿ?
ನಾವೇನಿಲ್ರಿ, ಈ ಕಟ್ ಅಲ್ಲಿ ಹೋಗಿ ಸರ್ಕಾರದ ದವಾಖಾನ್ಯಾಗ ಅಡ್ಮಿಟ್ ಆದೀವ್ರಿ. ಅಡ್ಮಿಟ್ ಆಗಾನ ಅಲ್ಲಿ ಇವ್ರು ಪೊಲೀಸರು ಬಂದ್ರಿ. ಪೊಲೀಸ್ ಮಾಡ್ಕೊಂಡು ಎಮ್ ಎಲ್ ಸಿ ಕೇಸ್ ಮಾಡ್ಕೊಂಡ್ರಿ. ಮಾಡ್ಕೊಂಡ್ಮ್ಯಾಗ ಎಫ್ ಐ ಆರ್ ಮಾಡಿದ್ದಿಲ್ರಿ. ಅದ್ರ ಸಂಬಂಧ ನಾವು ಎಸ್ ಪಿ ಆಫೀಸ್ಗೆ ಹೋಗಿದ್ದೀವಿ ರೀ. ನಾನು ಈ ಕಡೆ ಇಲ್ಲಿ ಎಲ್ಲ ಎಫ್ ಐ ಆರ್ ಮಾಡ್ಕೊಂಡ್ರಿ. ಮಾಡ್ಕೊಂಡ್ಮ್ಯಾಗ ಈ ಕಡೆ ನಾವು ಸ್ಟೇಷನ್ ಕರ್ಸಿದ್ರಿ ನಮ್ಮನ್ನ. ಈ ಕಟ್ ಇವತ್ತು ಏನೈತ್ರಿ, ಪಂಚನಾಮ ಮಾಡೋದೈತಿ ಬಾ ಅಂತಂದ್ರಿ.
ಏ ನಾ ಬರ ಬರಾದರ್ ಗಪ್ ಬಾಯ್ ಬರಿ. ಏ ಬಾ ಬಾ ಬಡಿಲಿ. ಏ ಏ ಪರ್ಸು ಬಾಯ್ ಬಾಯ್ ಬರ್ರಿ. ಏ ಪರ್ಸು ಬಾರ. ಗಪ್ ಗಪ್.